ಬನ್ನಿ ಸರ್, ಹೆಂಗಿದೆ ಸರ್ ಸಿನಿಮಾ?
ತುಂಬ ಚೆನ್ನಾಗಿ ಮಾಡೋರು.
ಏನು ಇಷ್ಟ ಆಯಿತು ಸರ್?
ನಮ್ಗೆ ಇಷ್ಟ, ತುಂಬ ಚೆನ್ನಾಗೈತೆ. ಒಳ್ಳೆ ಲವ್ ಸ್ಟೋರಿ ಪಿಕ್ಚರ್, ತುಂಬ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಫಿಲಮ್, ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಬಂದು ನೋಡಿ. ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತು, ಸ್ಟೋರಿ ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು.
ಸೂಪರ್ ಸೂಪರ್ ಆಗಿದೆ.
ಸಿನಿಮಾ ತುಂಬ ಚೆನ್ನಾಗಿದೆ ಸರ್. ವಿನಯ್ ರಾಜ್ಕುಮಾರ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಒಳ್ಳೆ ನಿರ್ದೇಶಕರು, ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಸಿನಿಮಾ ಎಲ್ಲರೂ ನೋಡಬೇಕು, ಎಲ್ಲರೂ ಇದು ಮಾಡಬೇಕು.
ಸರ್, ಇದೊಂದು ಚಿತ್ರರಂಗ ಭಾಳ ಸ್ವಾರಸ್ಯಕರತೆಯಿಂದ ಇದೆ. ಈ ಸಿನಿಮಾನ ವೀಕ್ಷಿಸಬೇಕು ಅಂದರೆ ಕರ್ನಾಟಕದ ಜನತೆ ಸಂಸಾರದಲ್ಲಿ ತಮ್ಮ ಸಂಸಾರ ಸಮೇತ ಕುಟುಂಬ ಸಮೇತರಾಗಿ ಬಂದು ನೋಡಿದ್ರೆ ನಮಗೆ ಭಾಳ ಆನಂದ ಸರ್. ಭಾಳ ಚೆನ್ನಾಗಿದೆ, ವೆರಿ ಎಕ್ಸಲೆಂಟ್.
ಕ್ಲೈಮೇಟ್ ಚೆನ್ನಾಗಿದೆ, ಕ್ಲೈಮೇಟ್ ಸೂಪರ್.
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ,
ಸೂಪರ್ ಆಗಿದೆ,
ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್.
ತುಂಬ ಚೆನ್ನಾಗಿದೆ ಸರ್. ಚಿಕ್ಕ ಹುಡುಗರಿಂದ ದೊಡ್ಡವ್ರ ಗಂಟ ಎಲ್ಲ ನೋಡ್ಬೋದು. ಸ್ಟೋರಿ ತುಂಬ ಚೆನ್ನಾಗಿದೆ.
ಮೇಡಮ್ ಸರ್, ಹೆಂಗಿತ್ತು ಸಿನಿಮಾ? ಸಿನಿಮಾ ಹೆಂಗಿತ್ತು?
ಚೆನ್ನಾಗಿತ್ತು,
ಚೆನ್ನಾಗಿದೆ. ಏನು ಇಷ್ಟ ಆಯಿತು? ಹೆಂಗಿದೆ ಸರ್ ಸಿನಿಮಾ?
ಸೂಪರ್ ಆಗಿದೆ ಸರ್, ತುಂಬ ಇಷ್ಟ ಆಯಿತು. ಡೈರೆಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಕ್ಲೈಮ್ಯಾಕ್ಸ್ಗೆ ವೆಯ್ಟ್ ಮಾಡೋಕ್ಕೆ ಹೇಳಿದ್ರಲ್ಲ,
ಸಾಂಗ್ ಬರುತ್ತೆ ಅಂತ ಇಷ್ಟ ಆಯಿತು. Thank you.
Sir, ಅದ್ಭುತವಾಗಿ ಬಂದಿದೆ ಪಿಕ್ಚರು. ಏನು ಮಾಡ್ಸಂಗಿದೆ, ಕತೆಗೆ ಪೂರಕವಾಗಿ ಎಲ್ಲ ಸನ್ನಿವೇಶಗಳು ಚೆನ್ನಾಗಿ ಇಟ್ಟಿದ್ದಾರೆ. ಒಳ್ಳೆ ಆ್ಯಕ್ಟಿಂಗ್ ಇದೆ. ಯಾರು ಆಡೋ ಹುಡುಗರಿಂದ ಅಲ್ಲಾಡೋ ಮುದುಕರವರೆಗೂ ಪಿಕ್ಚರ್ ನೋಡ್ಬೋದು. ತುಂಬ ಅದ್ಭುತವಾಗಿ ಬಂದಿದೆ, ಯಾವುದೊಂದು ಬೇಜಾರೇನಿಲ್ಲ. ಕತೆಗೆ ಏನು ಬೇಕು ಎಲ್ಲ ಚೆನ್ನಾಗಿ ತೆಗೆದಿದ್ದಾರೆ. ಅದ್ಭುತವಾಗಿ ಬಂದಿದೆ, ಎಲ್ಲರೂ ನೋಡೋಂಥ ಪಿಕ್ಚರು ಸರ್. ತುಂಬ ಕ್ರೇಜಿ ಆಗಿದೆ ಫಿಲಿಮು, ನೋಡ್ಬೋದು.
ಗುಡ್, ಅಡಿಬೋಳಿ.
നല്ല ಲವ್ ಸ್ಟೋರಿ.
ಸಿನಿಮಾ ಹೇಗಿತ್ತು? ಸಿನಿಮಾ ಹೇಗಿತ್ತು?
ಸಿನಿಮಾ ತುಂಬ ಚೆನ್ನಾಗಿತ್ತು. ನಾವಿಬ್ರು ಅದ್ರಲ್ಲಿ ಮಾಡಿದಿರಿ ಆರ್ಟಿಸ್ಟ್ ಆಗಿ, ಸೊ ಖುಷಿ ಆಯಿತು ನೋಡಿ.
ಇಷ್ಟು ಜನ ಇದ್ದಾರೆ, ಇಷ್ಟು ಜನ ನೋಡಿ ಏನು ಅನ್ನಿಸ್ತು ಮೇಡಮ್?
ಇಷ್ಟು ಕ್ರೌಡ್ ನೋಡ್ತಿದ್ರೆ ಸ್ವಲ್ಪ ಭಯ ಆಗ್ತಿದೆ. ಈ ಮೂವಿ ಫುಲ್ ಇನ್ನೂ ಟಾಪಲ್ಲಿ ಬರೋಂಗೆ ಕಾಣಿಸ್ತಿದೆ. ಸೊ ಆಲ್ the best ಟೀಮ್ಗೆ. ತುಂಬ ಖುಷಿ ಆಯಿತು. ಸಿಂಪಲ್ ಸುನಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿ. ಸೊ ಸಿಕ್ಕಾಪಟ್ಟೆ ಖುಷಿ. ಆಮೇಲೆ ಇದ್ರ ಸಕ್ಸಸ್ಸಲ್ಲಿ ವೆಯ್ಟ್ ಮಾಡ್ತಾ ಇದೀವಿ, ಇದ್ರ ಸಕ್ಸಸ್ಗೆ ವೆಯ್ಟ್ ಮಾಡ್ತಾ ಇದೀವಿ.
ನಿಮ್ಗೆ ಏನ್ ಅನ್ನಿಸ್ತು ಮೇಡಮ್?
ತುಂಬಾ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಅತ್ತೆ, ಹಾಗೆ ನತ್ತೆ ನಗೆ ಕೂಡ. It's very connecting. I think go with the flow, light will make you show the magic ಅನ್ನೋದು ಈ ಮೂವಿಯಿಂದ ಗೊತ್ತಾಗಿದೆ. ಲೈಕ್ ನಾವು ಕೂಡ ಇದರಲ್ಲಿ part of it, but very proud to Kannada industry to bring up. So ಅಂದರೆ ಬೇರೆ ಥರ ಹೊಸ ಜಾನರ್ ಸ್ಟೈಲಲ್ಲಿ very simple and simple Suni sir ಮಾಡಿರೋದ್ರಿಂದ ಅವ್ರ ಥರನೇ ತುಂಬ ಸಿಂಪಲ್ ಆಗಿ, ಕನೆಕ್ಟಿಂಗ್ ಆಗಿ, ತುಂಬ ಮೆಸೇಜ್ ಓರಿಯೆಂಟೆಡ್ ಇದೆ. ಎಲ್ಲರೂ ಹೋಗಿ ನೋಡಿ.
ಇವಾಗ ಆಲ್ರೆಡಿ ಥಿಯೇಟರ್ ಹೌಸ್ಫುಲ್ ಆಗಿದೆ ಮೇಡಮ್, ಅದಕ್ಕೇನು ಹೇಳ್ತೀರಾ ಮೇಡಮ್?
ಎಲ್ಲ ಕಡೆ ಹೌಸ್ಫುಲ್ ಆಗ್ತಿದೆ. I am very happy that ಇನ್ನೂ ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ನೋಡಬೇಕು. ಯಾರು ಕೂಡ ಪ್ಲೀಸ್ ವೇಟ್, OTTಲಿ ಬರಲಿ ನೋಡೋಣ ಅಂತ ವೇಟ್ ಮಾಡಬೇಡಿ. ಎಲ್ಲರೂ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಥಿಯೇಟರ್ ನೋಡಿ. ಎಷ್ಟು ಸಿನಿಮಾ ಜನರು ಥಿಯೇಟರ್ಗೆ ಹೋಗಿ ನೋಡ್ತಾರೋ ಅಷ್ಟು ಕನ್ನಡ ಸಿನಿಮಾಗಳು ಗೆಲ್ಲಕ್ಕೆ ಸಾಧ್ಯ. ಸೊ ನಮ್ಮ ಸಿನಿಮಾಗಳನ್ನ ನಾವೇ ಗೆಲ್ಸೋಣ ಅಂತ ಹೇಳಕ್ಕೆ.
Thank you madam. Sir, ಹಿಂಗೆ ಬನ್ನಿ ಬನ್ನಿ ಸರ್, ಹೆಂಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಬಂದು ನೋಡ್ಬೋದು ಇನ್ನೊಂದ್ಸರಿ ಬಂದ್ಬಿಟ್ಟು. ನಮ್ಗೆ ಪುನೀತ್ ಸರ್ ನೋಡ್ದಷ್ಟೇ ಅನ್ಸುತ್ತೆ ಇವ್ರು ನೋಡ್ಲಿಕ್ಕೂ. ಚೆನ್ನಾಗಿ ಮಾಡಿದ್ದಾರೆ, ಆಕ್ಟಿಂಗ್ ಸೂಪರ್ ಚೆನ್ನಾಗಿದೆ. ಹೀರೋಯಿನ್ ಓಕೆ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ.
ಸಾಂಗ್ಸ್ ಎಲ್ಲ ಹೆಂಗಿದೆ ಮೇಡಮ್? ಸ್ಟೋರಿ ಲೈನ್
ಸ್ಟೋರಿ ಹೇಳಿದ್ದು ಚೆನ್ನಾಗಿದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇಟ್ಟಿದ್ದಾರೆ. ಮತ್ತೆ ಮತ್ತೆ ಏನಾಗುತ್ತೆ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಚೆನ್ನಾಗಿದೆ.
ಲಾಸ್ಟ್ ವರ್ಗು ನೋಡಿ ಅಂತ ಸ್ಟಾರ್ಟಿಂಗ್ ಹೇಳ್ಬಿಡ್ತಾರೆ.
ಇಲ್ಲ ಸರ್, ಇಲ್ಲ ಸರ್, ಫಸ್ಟ್ ನೋಡುವಾಗ ಇನ್ನೂ ನೋಡ್ಬೇಕು ಅನಿಸ್ತಾ ಇರುತ್ತೆ, ಇನ್ನಾಗುತ್ತೆ ಏನಾಗುತ್ತೆ ಇನ್ನೇನಾಗುತ್ತೆ ಅಂತ. ಚೆನ್ನಾಗಿದೆ, ಬಂದ್ ನೋಡಿ ಎಲ್ರು, ಚೆನ್ನಾಗಿದೆ ಒಂದ್ಸರಿ.
ಅಪ್ಪು ಬಾಸ್ಗೆ ಜೈ.
ಜೈ.
ಅಪ್ಪು ತರಾನೇ ತುಂಬಾ ಚೆನ್ನಾಗಿದೆ ಪಿಕ್ಚರು. ಪ್ರತಿಯೊಬ್ರು ಬಂದು ನೋಡಿ, ಮನ್ಸಿಗೆ ತುಂಬಾ ಚೆನ್ನಾಗಿದೆ.
ಹೌದು, ಒಂದ್ಸರಿ ನೋಡ್ಲೇಬೇಕು.
ಒಂದು ಸಿನಿಮಾಗೆ ಅಂತ ಒಂದು ದುಡ್ಡು ಕೊಟ್ರೆ ಖಂಡಿತವಾಗಿ ವೇಸ್ಟ್ ಆಗಲ್ಲ. ಪಿಕ್ಚರ್ ತುಂಬಾ ಚೆನ್ನಾಗಿದೆ. ವಿನಯ್ ರಾಜ್ಕುಮಾರ್ ತುಂಬಾ ಸರಳವಾಗಿ ಚಿತ್ರ ಮಾಡಿದ್ದಾರೆ. ಮನೇಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕುತ್ಕೊಂಡು ನೋಡ್ಬೋದು, ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲ ಕುತ್ಕೊಂಡು ಒಂದು ಮನಸ್ಸಿಗೆ ಏನ್ ಬೆಲೆ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇವತ್ತಿನ ಮಕ್ಕಳು ಈ ಫಿಲಮ್ನ ನೋಡ್ಬೇಕು. ತುಂಬಾ ಚೆನ್ನಾಗಿದೆ ಪಿಕ್ಚರ್.
ಹೌದು, ಲಾಸ್ಟ್ ತನಕ ಸ್ಟೋರಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ, ಎಂಡಿಂಗ್ ತನಕ ಕುತ್ಕೊಂಡು ನೋಡಿದ್ರೆ ಗೊತ್ತಾಗೋದು. ಚೆನ್ನಾಗಿ ಮಾಡಿದ್ದಾರೆ ಸ್ಟೋರಿ, ತುಂಬಾ ಚೆನ್ನಾಗಿದೆ.
ಸ್ಟೋರಿ ತುಂಬಾ ಚೆನ್ನಾಗಿದೆ. ಎಲ್ಲೋ ಕರ್ಕೊಂಡು ಹೋಗ್ತಾರೆ, ಎಲ್ಲೋ ಕರ್ಕೊ ಬರ್ತಾರೆ. ಪಿಕ್ಚರ್ ನೋಡಿದ್ರೇನೆ ಮಜಾ. ಪಿಕ್ಚರ್ ನೋಡಿ, ನೀವು ಎಲ್ಲ ನೋಡ್ತೀರಾ. Okay, thank you.